ಹೌದು, ಹೇಳಿ.
ಸರ್, ಇದು ಬಂದು ನಿಮಗೆ ಪಿಕಪ್ ಇದ್ದಿದ್ದು ಬನಶಂಕರಿಯಿಂದ, ಡ್ರಾಪ್ ಇದ್ದಿದ್ದು ಮತ್ತಿಕೆರೆಗೆ.
ಹೌದು.
ಸರ್, ಈ ರೈಡಲ್ಲಿ ಏನು ಇಶ್ಯೂ ಆಗಿದೆ ಸರ್?
ಕಿಲೋಮೀಟ್ರ್ ಟ್ರಾವೆಲ್ ಮಾಡಿರೋದು ಎಷ್ಟಿದೆ ನನ್ನದು?
ಸರ್, ಈ ರೈಡಲ್ಲಿ sixteen point six five travel ಆಗಿದ್ದೀರಾ ಸರ್.
ಹಾಂ, ನೀವು ಕೊಟ್ಟಿರೋ ಫೇರ್ ಅಮೌಂಟ್
ಇನ್ನೂರ ಇಪ್ಪತ್ತೆರಡು ಸರ್.
ನನಗೆ ಎಷ್ಟು ಬರಬೇಕು?
ಆ್ಯಸ್ ಪರ್ ನಿಮ್ಮ ಸ್ಟ್ಯಾಂಡರ್ಡ್ ರೇಟ್ ಕಾರ್ಡ್ ಪ್ರಕಾರ ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಬರಬೇಕಾಗಿರುವಂಥದ್ದು.
ಹ್ಞೂ.
ಬಟ್ ಈ ರೈಡಲ್ಲಿ ಸ್ಟ್ಯಾಂಡರ್ಡ್ ರೇಟ್ ಕಾರ್ಡ್ ಅಪ್ಲಿಕೇಬಲ್ ಆಗಿಲ್ಲ, ಅದಕ್ಕೋಸ್ಕರ ಲೆಸ್ ಪೇ ಔಟ್ ಅಪ್ಲಿಕೇಬಲ್ ಆಗಿದೆ ಸರ್.
ಒಂದು ನಿಮಿಷ ಕೇಳಿ, ನಮಗೆ ಸ್ಟ್ಯಾಂಡರ್ಡ್ ರೇಟ್ ಕಾರ್ಡ್ ಆಗಲಿ ಯಾವ ರೇಟ್ ಕಾರ್ಡ್ ಆಗಲಿ ನಾನು ಕೇಳ್ತಾ ಇಲ್ಲ. ನಮಗೆ ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದೆ ಕಿಲೋಮೀಟ್ರಿಗೆ ಪರ್ ಹದಿನೈದು ರೂಪಾಯಿ ಏನು ಫಿಕ್ಸ್ ಮಾಡಿದೆ ಕಿಲೋಮೀಟ್ರಿಗೆ,
ಹೇಳಿ ಹೇಳಿ.
ಹಲೋ, ನನಗೆ ಆ ರೇಟು ಕೊಡಬೇಕು. ಹಾಂ, ನೀವು ನಿಮ್ಮ ಕಂಪ್ನಿ ಕಡೆಯಿಂದ ಯಾವುದೋ ಒಂದು ರೇಟನ್ನ ಸೆಲೆಕ್ಟ್ ಮಾಡಿಕೊಂಡು ನನಗೆ ಆ ರೇಟನ್ನ ಕೊಟ್ಟರೆ ನಾನು ತಗೊಳ್ಳಲ್ಲ ಮೇಡಮ್ ಅದು.
ಬಟ್ ಸಾರಿ ಸರ್, ದಯವಿಟ್ಟು ಕ್ಷಮಿಸಿ, ಈಗ ಆ್ಯಸ್ ಆಫ್ now ಇದೇ ಆಪ್ಷನ್ಸ್ ಇರುವಂಥದ್ದು.
ಅಲ್ಲ, ನನಗೆ ಗೌರ್ಮೆಂಟ್ ಕಡೆಯಿಂದ ಏನು ರೂಲ್ಸ್ ಇದೆ ಅದನ್ನು ನೀವು ಫಾಲೋ ಮಾಡಿ, ಆಯಿತಾ? ನಿಮಗೆ ಕಡಿಮೆ ಕೊಟ್ಬಿಟ್ಟು ನಾನಿಲ್ಲಿ ಕಡಿಮೆ ಅರ್ನ್ ಮಾಡ್ಕೊಳ್ಳೋದಕ್ಕೆ ನನಗೇನು ಇದಿಲ್ಲ, ಆಯಿತಾ? ನಿಮ್ಮ ಕಂಪ್ನಿಗೆ ನೀವು ಕಸ್ಟಮರ್ಗೆ ಏನು ಕಡಿಮೆ ಕೊಡ್ತೀರ ಅದು ನೀವು ಕೊಟ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ.
ಸರ್, ದಯವಿಟ್ಟು ಕ್ಷಮಿಸಿ
ನನಗೆ ಗೌರ್ಮೆಂಟ್ ಕಡೆಯಿಂದ ಏನು ರೂಲ್ಸ್ ಇದೆ, ನನ್ನ ಆಟೋ ಫೇರ್ ಏನು ಅಮೌಂಟ್ ಇದೆ ಅದನ್ನು ನನಗೆ ಕೊಡಿ ನೀವು. ನಾನು ಎಕ್ಸ್ಟ್ರಾ ಕೊಡಿ ಅಂತ ಕೇಳ್ತಾ ಇಲ್ಲ.
ಸರ್. ಇದಕ್ಕೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಅಪ್ಲಿಕೇಬಲ್ ಆಗಲ್ಲ ಸರ್. ಸೇಮ್ ಅಮೌಂಟಿಗೆ ಏನು ಅಪ್ಡೇಟ್ ಆಗಿದೆ ಅದೇ ಫೈನಲ್ ಅಮೌಂಟ್ ಆಗಿರುತ್ತೆ.
ನಾನು ಮೇಡಮ್, ನಾನು ಎಕ್ಸ್ಟ್ರಾ ಕೇಳ್ತಾ ಇಲ್ಲ ಮೇಡಮ್. ನಾನು ಏನು ಟ್ರಾವೆಲ್ ಮಾಡಿದ್ದೀನಿ ಆ ಅಮೌಂಟ್ನ ನನಗೆ.
ನಂಗೆ ನೀವು ಹೇಳಿದ್ದೆಲ್ಲ ಅರ್ಥ ಆಯಿತು ಸರ್, ನಂಗೆ ನೀವು ಹೇಳಿದ್ದೆಲ್ಲ ಅರ್ಥ ಆಯಿತು. ಬಟ್ ಈಗ ಆ್ಯಸ್ ಆಫ್ now ಇದೇ ಆಪ್ಷನ್ಸೇ ಇರುವಂಥದ್ದು. ಫರ್ದರ್ ಆ ಥರ ಚೇಂಜಸ್ ಇದ್ದರೆ ತಿಳಿಸ್ಕೊಡ್ತೀವಿ ಸರ್, ಓಕೆನಾ? ಬಟ್ ಈಗ ನಮ್ಮ ಕಡೆಯಿಂದ ಅಪ್ಡೇಟ್ ಮಾಡೋಕ್ಕೆ ಆಪ್ಷನ್ಸ್ ಇಲ್ಲ.
ಇವಾಗ ನನಗೆ ಫೇರ್ ಅಮೌಂಟ್ ಕಡಿಮೆ ಬಂದಿದೆ, ನಾನು ಯಾರ ಹತ್ರ ತೊಗೋಬೇಕು ಇವಾಗ ಇದು?
ಇಲ್ಲ ಸರ್, ಯಾರ ಕಡೆಯಿಂದನೂ ಅಪ್ಡೇಟ್ ಆಗಲ್ಲ ಸರ್, ಇದು ಫೈನಲ್ ಅಮೌಂಟ್ ಆಗಿರುತ್ತೆ ಸರ್.
ಮೇಡಮ್, ನನ್ನ ನನ್ನ ಫೇರ್ ಅಮೌಂಟ್ ನಾನು ಭಿಕ್ಷೆ ಬೇಡ್ತಿಲ್ಲ ನಿಮ್ಮ ಹತ್ರ. ನನಗೆ ಫೇರ್ ಅಮೌಂಟ್ ಏನು ಬರಬೇಕು ಅದನ್ನು ನಾನು ಕೇಳ್ತಾ ಇದ್ದೀನಿ.
ಸಾರಿ ಸರ್, ಇಷ್ಟೇ ಅಮೌಂಟ್ ಅಪ್ಲಿಕೇಬಲ್ ಆಗತ್ತೆ ಸರ್.
ಅಲ್ಲ ಮೇಡಮ್, ಹದಿನಾರು ಕಿಲೋಮೀಟ್ರಿಗೆ ನೀವು ಇನ್ನೂರ ಇಪ್ಪತ್ತೆರಡು ರೂಪಾಯಿ ಕೊಟ್ಟರೆ ಯಾವ ರೀತಿ ಬರ್ತದೆ? ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಕೊಡ್ತಾ ಇದ್ದೀರಾ ಹಾಗಾದ್ರೆ ನೀವು?
ಕೆಲವೊಂದು ರೈಡಲ್ಲಿ ಇನ್ಕ್ರೀಸ್ ಆಗುತ್ತೆ, ಕೆಲವೊಂದು ರೈಡಲ್ಲಿ ಡಿಕ್ರೀಸ್ ಆಗುತ್ತೆ sir.
ಮೇಡಮ್, ನನಗೆ ಎನ್ಕರೇಜ್ ಆಗೋದಕ್ಕೆ ಎನ್ಕರೇಜ್ ಮಾಡಿಕೊಡಿ ಅಂತ ನಾನು ಕೇಳ್ತಾ ಇಲ್ಲ.
As per standard card ಇರೋದು.
ನಂದು ಫೇರ್ ಅಮೌಂಟ್ ನನ್ನ ಆಟೋ ಏನು ಓಡುತ್ತೆ ಅದಕ್ಕೆ ನನಗೆ ಅಮೌಂಟ್ನ ಕೊಡಿ ಅಂತ ಕೇಳ್ತಾ ಇರೋದು. ನಾನು ನಿಮ್ಮ ಹತ್ರ ಭಿಕ್ಷೆನೂ ಕೇಳ್ತಾ ಇಲ್ಲ, ನನಗೆ ಎಕ್ಸ್ಟ್ರಾ ಅಮೌಂಟ್ ಕೊಡಿ ಅಂತಲೂ ಕೇಳ್ತಾ ಇಲ್ಲ.
ಸರ್, ನಾನು ಅದನ್ನೇ ಹೇಳ್ತಾ ಇರೋದು ಸರ್. ನಿಮ್ಮ ಡಿಮ್ಯಾಂಡನ್ನ, ಒಂದು ನಿಮಿಷ ಸರ್, ನಿಮ್ಮ ಡಿಮ್ಯಾಂಡನ್ನ ಇನ್ಕ್ರೀಸ್ ಮಾಡಲಿಕ್ಕೆ ಈ ಆಪ್ಷನ್ ಅಪ್ಡೇಟ್ ಮಾಡಿರುವಂಥದ್ದು. ಫರ್ದರ್ ಇದರಲ್ಲಿ ಯಾವುದೇ ಥರ ಚೇಂಜಸ್ ಆಗೋದಿಲ್ಲ.
ಮೇಡಮ್, ನನಗೆ ಡಿಮ್ಯಾಂಡ್ ಅವಶ್ಯಕತೆ ಇಲ್ಲ ಮೇಡಮ್.
ಕೆಲವೊಂದು ರೈಡಲ್ಲಿ, ಸರ್ ಒಂದು ನಿಮಿಷ ಸರ್.
ನನಗೆ ಡಿಮ್ಯಾಂಡ್ ಅವಶ್ಯಕತೆ ಇಲ್ಲ. ಒಂದು ನಿಮಿಷ, ನನಗೇನು ಫೇರ್ ಅಮೌಂಟ್ ಇದೆ ಅದನ್ನು ಕೊಡಿ. ನೀವು ಡಿಮ್ಯಾಂಡ್ ಆದರೂ ಮಾಡ್ಕೊಳ್ಳಿ, ನೀವು ಇನ್ನೊಂದು ಇನ್ನೊಂದು ಏನಾದರೂ ಮಾಡ್ಕೊಳ್ಳಿ, ಅದು ನನಗೆ ಅವಶ್ಯಕತೆ ಇಲ್ಲ. ನಾನು ಏನು ಟ್ರಾವೆಲ್ ಮಾಡ್ತೀನಿ ನನಗೇನು
ಸರ್, ಆರ್ಡರ್ಸ್ಗಳು ಬಂದ್ರೇ ನಿಮ್ಗೆ ಅಮೌಂಟ್ ಅಪ್ಡೇಟ್ ಆಗೋದು ಸರ್. ಆರ್ಡರ್ಸ್ಗಳೇ ಬರದೆ ನಿಮಗೆ ಅಮೌಂಟ್ ಅಪ್ಲಿಕೇಬಲ್ ಆಗೋಲ್ಲ ಸರ್.
ಬೇಡ ಮೇಡಮ್. ನನಗೆ ಫೇರ್ ಅಮೌಂಟ್ ಕರೆಕ್ಟಾಗಿ ಕೊಡಲಿಲ್ಲ ಅಂದ್ರೆ ನಿಮ್ಮ ಅಡ್ರೆಸ್ಸೇ ಬೇಡ ನನಗೆ.
ಸಾರಿ, ಈ ಥರ ಆಪ್ಷನ್ ಇಲ್ಲ ನಮ್ಮ ಕಡೆಯಿಂದ. ಫರ್ದರ್ ಚೇಂಜಸ್ ಇದ್ದರೆ ತಿಳಿಸ್ಕೊಡ್ತೀವಿ.
ಅಲ್ಲ ಮೇಡಮ್, ನಾನು ಕೇಳ್ತಾ ಇದ್ದೇನೆ ಹೇಳಿ.
ಇದು final amount sir.
Final amount ಅಲ್ಲ ಮೇಡಮ್, ನನಗಿದು ಅಪ್ಡೇಟ್ ಆಗಬೇಕಿದು. ಇದು ಅಪ್ಡೇಟ್ ಆಗಿಲ್ಲ ಅಂದ್ರೆ ನಾಳೆ rapido ಆಫೀಸ್ ಹತ್ರ ಬಂದಾಗ ಏನು ಅಪ್ಡೇಟ್ ಮಾಡ್ಬೇಕು ಮಾಡ್ತೀವಿ ನಾವು ಅದ್ರ.
ಇಲ್ಲ ಸರ್, ಸಾರಿ ಸರ್, ಇದು ಲಾಸ್ಟ್ ಅಮೌಂಟ್ ಆಗಿರುತ್ತೆ ಸರ್, ಯಾವುದೇ ರೀತಿಯಾದ ಚೇಂಜಸ್ ಆಗೋಲ್ಲ ಸರ್.
ಅಲ್ಲ ಮೇಡಮ್, ನನ್ನ ನಾನು ಟ್ರಾವೆಲ್ ಮಾಡಿದ್ರೆ ಹದಿನಾರು ಕಿಲೋಮೀಟ್ರ್ ನೀವು ಹೆಂಗೆ ಇಪ್ಪ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಕೊಡ್ತೀರಾ ನೀವು?
ಸರ್, ಹೇಳಿದ್ನಲ್ಲ ಸರ್, ಕೆಲವೊಂದು ರೈಡಲ್ಲಿ ಇನ್ಕ್ರೀಸ್ ಆಗುತ್ತೆ, ಕೆಲವೊಂದು ರೈಡಲ್ಲಿ ಡಿಕ್ರೀಸ್ ಆಗುತ್ತೆ.
ಮೇಡಮ್, ನಾನು ಕೇಳ್ತಾ ರೈಡಲ್ಲಿ ನೀವು ಕಸ್ಟಮರ್ಗೆ ರೈಡಲ್ಲಿ ಎನ್ಕರೇಜ್ ಆದರೂ ಮಾಡ್ಕೊಳ್ಳಿ, ಡೌನ್ ಆದರೂ ಮಾಡ್ಕೊಳ್ಳಿ, ಅದನ್ನ ಅದರ ಅವಶ್ಯಕತೆ ನನಗಿಲ್ಲ.
ಫರ್ದರ್ ಅದನ್ನು ನಾವು ಏನು ಚೇಂಜಸ್. ಮಾಡೋಕ್ಕಾಗಲ್ಲ.
ನಾನು ಏನು ಟ್ರಾವೆಲ್ ಮಾಡಿದ್ದೀನಿ ಆ ಅಮೌಂಟು ನನಗೆ ಬರಬೇಕು ಅಂತ ನಾನು ಕೇಳ್ತಾ ಇರೋದು. ಈಗ ನೀವು ನನಗೆ ಸೂಕ್ತ ಅಮೌಂಟ್ ಮೇಡಮ್, ಒಂದು ನಿಮಿಷ ಮೇಡಮ್, ಕೇಳಿಸ್ಕೊಳ್ಳಿ.
ಗೊತ್ತಾಯಿತು ಸರ್, ನಾನು ನಿಮ್ಗೆ ಅವಾಗಲಿಂದ ನಿಮಗೆ ತ್ರೀ ಮಿನಿಟ್ಸಿಂದ ಇನ್ಫಾರ್ಮ್ ಮಾಡ್ತಾ ಇದ್ದೀನಲ್ಲ ಸರ್.
ಈಗ ನಿಮ್ಮ ಟೀಮ್ ಲೀಡ್ರ್ ಯಾರಿದ್ದಾರೆ, ಇಲ್ಲ ನಿಮ್ಮ ಹೈಯರ್ ಅಥಾರಿಟಿ ಯಾರಿದ್ದಾರೆ, ಅವ್ರಿಗೆ ಕಾಲ್ ಕನೆಕ್ಟ್ ಮಾಡಿ ನಾನು ಮಾತಾಡ್ತೀನಿ ಅವ್ರ ಹತ್ರ.
ಅವರು ಕೂಡ ನಿಮ್ಗೆ ಇದೇ ಇನ್ಫಾರ್ಮೇಷನ್ನೇ ಕೊಡುವಂಥದ್ದು, ಯಾಕಂದರೆ ಎಲ್ರಿಗೂ ಕೂಡ ಸೇಮ್ ಒಂದೇ ಆಪ್ಷನ್ನೇ ಸೇಮ್ ಪ್ರೊಸೀಜರೇ ಇರೋದು ಸರ್.
ಮೇಡಮ್, ಈಗ ಗೌರ್ಮೆಂಟ್ ರೂಲ್ಸ್ ಏನಿದೆ
ಸರ್, ಗೌರ್ಮೆಂಟ್ ರೂಲ್ಸ್ ಬಂದು ಸ್ಟ್ಯಾಂಡರ್ಡ್ ರೇಟ್ ಕಾರ್ಡನ್ನೇ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಆ್ಯಸ್ ಆಫ್ now ನಾನು ಕೆಲವೊಂದು ರೇಟ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ಸರ್.
ನೀವು ಕೊಡಿ ಮೇಡಮ್. ನಾನು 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 ಕೇಳ್ತಾ ಇರೋದು ಇಷ್ಟೇ, ನಂದು ಫೇರ್ ಅಮೌಂಟ್ ಏನಿದೆ, ಕಿಲೋಮೀಟ್ರಿಗೆ ನಾನು ಏನು ಟ್ರಾವೆಲ್ ಮಾಡಿದ್ದೀನಿ ಅದಷ್ಟೇ ಕೊಡಿ ಅಂತ ಕೇಳ್ತಾ ಇದ್ದೀನಿ ಹೊರತು ನಿಮಗೆ ಡಿಮ್ಯಾಂಡ್ ಕೊಡ್ ಡಿಮ್ಯಾಂಡ್ ಕೊಡ್ತೀವಿ, ನಿಮಗೆ ಆಫರ್ ಕೊಡ್ತೀವಿ, ಅದ್ರ ಅವಶ್ಯಕತೆ ನನಗೆ ಬೇಕಾಗಿಲ್ಲ ಮೇಡಮ್.
ಆ್ಯಸ್ ಆಫ್ now option ಇಲ್ಲ ಸರ್. ಸರ್, ನಾನು ಆ್ಯಸ್ ಆಫ್ now option ಇಲ್ಲ ಅಂತ ಕೂಡ ನಾನು ಹೇಳಿದೆ ಸರ್, ಕ್ಷಮಿಸಿ.
ಅದನ್ನೇ ಹೇಳ್ತಾ ಇರೋದು. ಈಗ ನಾನು ಹದಿನಾರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ರೆ ನೀವು ಇನ್ನೂರ ಹದಿನೈದು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ಕೊಟ್ಟರೆ ನನ್ನ ಕೈಯಿಂದ ನಾನು ಲಾಸ್ ಮಾಡ್ಕೊಂಡು ಏನಾದ್ರು ಹೋಗ್ಲಾ, ಅಥವಾ ನಿಮ್ಮ ಕಂಪ್ನಿ ಕಡೆಯಿಂದ ನನಗೆ ಏನಾದ್ರು ಗ್ಯಾಸ್ ಫ್ರೀಯಾಗಿ ಕೊಡ್ತೀರಾ?
ಸರ್ ಸಾರಿ ಸರ್, ಅಷ್ಟೇ ಅಮೌಂಟ್ ಅಪ್ಲಿಕೇಬಲ್ ಆಗುತ್ತೆ ಸರ್, ಸಾರಿ.
ಅಲ್ಲ ಮೇಡಮ್, ಅಪ್ಡೇಟ್ ಆಗಬೇಕು.
ಆಲ್ರೆಡಿ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ ಸರ್. ಇಲ್ಲ ಸರ್, ಬರಲ್ಲ ಸರ್, ಸಾರಿ.
ಈಗ ನಿಮ್ಮ ಹೈಯರ್ ಅಥಾರಿಟಿ ಯಾರಿಗಾದ್ರು ಕಂಪ್ಲೇಂಟ್ ಕೊಡಿ, ನಾನು ಅವ್ರ ಹತ್ರ ಮಾತಾಡ್ತೀನಿ. ಇಲ್ಲ ಅಂತಂದರೆ ಇದು ನನ್ನ ಒಬ್ಬ ಡ್ರೈವರ್ ಸಮಸ್ಯೆ ಅಲ್ಲ ಮೇಡಮ್.
ಯಾರು ಕೊಟ್ಟರು ಇದೇ ಇನ್ಫಾರ್ಮೇಷನ್ ನಿಮ್ಗೆ ಕೊಡೋದು ಸರ್.
ಆಮೇಲೆ ನಾಳೆ ದಿನ ನಿಮ್ಮ ಕಂಪ್ನಿ ಹತ್ರ ಬಂದಾಗ ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೀವಿ, ನೀವು ಈ ರೀತಿ ಡ್ರೈವರ್ಗಳಿಗೆ ಮೋಸ ಅಲ್ಲ, ನೀವು ಈ ರೀತಿ ಡ್ರೈವರ್ಗಳಿಗೆ ಮೋಸ ಮಾಡ್ಕೊಂಡು ಫೇರ್ ಅಮೌಂಟಲ್ಲಿ ನೀವು ಕಸ್ಟಮರ್ಗೆ ಸರ್ವಿಸ್ ಕೊಡ್ತೀನಿ ಅಂತಂದರೆ ಯಾವ ಥರ ಇದು?
ನಾವು ಏನು ಇನ್ಫಾರ್ಮ್ ಈಗ ಆಪ್ಷನ್ಸ್ ಏನಿದೆ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸರ್.
ಆಪ್ಷನ್ಸ್ ಏನಿದೆ ಅಂತ ಹೇಳಿದ್ರೆ ಏನು ಹೇಳಿ, ಫೇರ್ ಅಮೌಂಟ್ ಏನು ಏನು ಬರಬೇಕು ಅದು ನನಗೆ ಬರಬೇಕು, ಆಯಿತಾ?
ಬರಲ್ಲ ಸರ್, ಈ ರೈಡಲ್ಲಿ ಬರಲ್ಲ ಸರ್, ಸಾರಿ.
ಯಾಕೆ ಬರಲ್ಲ, ಯಾಕೆ ಬರಲ್ಲ ಅಂತ ಕೇಳ್ತಾ ಇದ್ದೀನಿ
ಈಗ ಏನು ಅಪ್ಡೇಟ್ ಆಗಿದೆ ಅದು ಫೈನಲ್ ಅಮೌಂಟ್ ಆಗಿರುತ್ತೆ. ನಾನು ಆಲ್ರೆಡಿ ನಿಮಗೆ ಕಂಟಿನ್ಯೂಸ್ಲಿ ನಿಮಗೆ ಫೈವ್ ಮಿನಿಟ್ಸಿಂದನೂ ಕೂಡ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸರ್.
ಮೇಡಮ್. ನಾನು ಕೇಳ್ತಾ ಇರೋದು ಅಲ್ಲ ಅಲ್ಲ
ಇದ್ರ ಮೇಲೆ ಯಾವುದೇ ರೀತಿಯಾದ ಪೇಔಟ್ ಅಪ್ಲಿಕೇಬಲ್ ಆಗಲ್ಲ ಸರ್.
ಅಲ್ಲ, ನಾನು ಏನು ಟ್ರಾವೆಲ್ ಮಾಡಿದ್ದೀನಿ ಫೇರ್ ಅಮೌಂಟ್ ಕೊಡಿ ಅಂತ ನಾನು ಕೇಳ್ತೀನಿ.
ಅದು ಬರಲ್ಲ ಅಂತ ಹೇಳಿದ್ನಲ್ಲ ಸರ್. ಕೆಲವೊಂದು ರೈಡಲ್ಲಿ ಅಪ್ಡೇಟ್ ಆಗುತ್ತೆ, ಕೆಲವೊಂದು ರೈಡಲ್ಲಿ ಅಪ್ಡೇಟ್ ಆಗಲ್ಲ, ಕೆಲವೊಂದು ರೈಡಲ್ಲಿ ಸ್ಟ್ಯಾಂಡರ್ಡ್ ರೇಟ್ ಕಾರ್ಡ್ ಅಪ್ಲಿಕೇಬಲ್ ಆಗಲ್ಲ.
ಯಾಕೆ ಬರಲ್ಲ ಅಂತ ನಾನು ಕೆಲವೊಂದು ಕೆಲವೊಂದು ರೈಡ್ ನನಗೆ ಅವಶ್ಯಕತೆನೇ ಇಲ್ಲ. ನಾನು ಏನು ಟ್ರಾವೆಲ್ ಮಾಡ್ತೀನಿ ಆ ಫೇರ್ ಅಮೌಂಟ್ ನನಗೆ ಆ್ಯಡ್ ಆಗಬೇಕು ಅಂತ ಕೇಳ್ತಾ ಇರೋದು.
ಸಾರಿ ಸರ್, ಬಟ್ ಈಗ ಆ್ಯಸ್ ಆಫ್ now option ಇಲ್ಲ ಅಂತಲೂ ನಾನು ಹೇಳಿದೆ ಸರ್.
ಅದು ಯಾಕೆ ಆ್ಯಡ್ ಆಗಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ. ನನ್ನ ಗೌರ್ಮೆಂಟ್ ರೇಟ್ನಲ್ಲಿ ಕೇಳ್ತಾ ಇದ್ದೀನಿ.
ನಿಮ್ಮ ಡಿಮ್ಯಾಂಡನ್ನ ಇನ್ಕ್ರೀಸ್ ಮಾಡೋಕ್ಕೆ ನಿಮ್ಮ ಡಿಮ್ಯಾಂಡನ್ನ ಇನ್ಕ್ರೀಸ್ ಮಾಡ್ಲಿಕ್ಕೆ ಅಂತ ಹೇಳಿ ಆಪ್ಷನ್ ಕೊಟ್ಟಿರುವಂಥದ್ದು.
ಸರ್ಕಾರ ಏನು ನನ್ನ ನನಗೆ ಸರ್ಕಾರ
ಫರ್ದರ್ ಯಾವುದೇ ಥರ ಚೇಂಜಸ್ ಆಗಲ್ಲ ಸರ್, ಆಯಿತಾ?
ಮೇಡಮ್, ನಿಮ್ಮ ನಿಮ್ಮ ಕಂಪ್ನಿ ಕಡೆ ನೀವು ಏನು ರೂಲ್ಸ್ ಇಟ್ಕೊಂಡಿದ್ರೆ ಅದು ಅವಶ್ಯಕತೆ ನನಗಿಲ್ಲ, ಆಯಿತಾ? ನಾನು ಕೇಳ್ತಾ ಇರೋದೇನು, ನನ್ನ ಫೇರ್ ಅಮೌಂಟ್ ಏನಿದೆ, ನಾನು ಏನು ಟ್ರಾವೆಲ್ ಮಾಡಿದ್ದೀನಿ ಅದಕ್ಕೆ ಫೇರ್ ಅಮೌಂಟ್ನ ಆ್ಯಡ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಸರ್, ಬರಲ್ಲ ಅಂತ ಕೂಡ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ ಅಲ್ವಾ ಸರ್?
ಯಾಕೆ ಬರಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ.
ಇದಕ್ಕೆ ನೀವು ಎಷ್ಟೇ ಸಲ ಕೇಳಿದ್ರು ಸರ್, ನಾನು ನಿಮಗೆ ಕಂಟಿನ್ಯೂಸ್ ಆಗಿ ಸಿಕ್ಸ್ ಮಿನಿಟ್ಸಿಂದ ನಾನು ಹೇಳಿದ್ನಲ್ಲ ಸರ್, ಏನಕ್ಕೆ ಬರಲ್ಲ ಅಂತ ಅನ್ನೋದನ್ನು.
ನೀವು ನೀವು ಯಾವ ಸರಿ ಮೇಡಮ್, ಇದನ್ನು ಇವಾಗ ನೀವು ಆ್ಯಡ್ ಮಾಡಿಕೊಡಲ್ಲಲ್ವ ನನಗೆ ಅಮೌಂಟು?
ಇಲ್ಲ ಸರ್.
ನೀವು ಏನೇನು ಮಾತಾಡಿದ್ದೀರಾ, ನಾನು ಏನೇನು ಪ್ರಶ್ನೆಗಳನ್ನ ಕೇಳಿದ್ದೀನಿ, ನಾನು ಏನು ಟ್ರಾವೆಲ್ ಮಾಡಿದ್ದೀನಿ, ಪ್ರತಿಯೊಂದು ಇದೆ. ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ನಾನು.
ಖಂಡಿತ ಸರ್,
ಮತ್ತೆ ಮತ್ತೆ ನಾಳೆ ನಿಮ್ಮ ಆಫೀಸ್ ಹತ್ರ ಬಂದು ನಾನು ಡೈರೆಕ್ಟಾಗಿ ಲೈವಲ್ಲೇ ಕೂತ್ಕೊಂಡು ಕೇಳ್ತೀನಿ ಮೇಡಮ್, ಸರಿನಾ?
Sure sir,
H S R L ಏನು ಆಫೀಸ್ ಇದೆ ಅಲ್ಲೇ ಬಂದು ನಾನು ಡೈರೆಕ್ಟಾಗಿ ಕೇಳ್ತೀನಿ. ಇದು ನನಗೆ ಫೇರ್ ಅಮೌಂಟ್ ಅಪ್ಡೇಟ್ ಆಗಲೇಬೇಕು ಮೇಡಮ್.
ತೊಂದರೆ ಇಲ್ಲ ಸರ್.
ಇಲ್ಲ ನಿಮ್ಮ ಹೈಯರ್ ಅಥಾರಿಟಿ ಯಾರಿದ್ದಾರೆ ಅವ್ರಿಗೆ
ಇಲ್ಲ ಸರ್, ಸಾರಿ ಸರ್, ಯಾವುದೇ ಥರ ಅಪ್ಡೇಟ್ ಆಗಲ್ಲ ಸರ್.
ಡ್ರೈವರ್ಗಳಿಗೆ ಯಾಕೆ ಈ ಥರ ಮೋಸ ಮಾಡ್ತೀರಾ ನಿಮ್ಮ ಕಂಪ್ನಿ ಕಡೆಯಿಂದ?
ಆ್ಯಸ್ ಆಫ್ now ಏನು ಆಪ್ಷನ್ಸ್ ಇದೆ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ.
ಅಲ್ಲ ಮೇಡಮ್, ನಾನು ಕೇಳ್ತಿರೋದೇನು, ಡ್ರೈವರ್ಗಳಿಗೆ ಈ ಥರ ಯಾಕೆ ಮೋಸ ಮಾಡ್ತೀರಾ ಅಂತ ಕೇಳ್ತಾರೆ.
ಈಗ ಆ್ಯಸ್ ಆಫ್ now ಇದೇ ಆಪ್ಷನ್ಸೇ ಇರುವಂಥದ್ದು. ನಿಮ್ಮ ಡಿಮ್ಯಾಂಡನ್ನ ಇನ್ಕ್ರೀಸ್ ಮಾಡಲಿಕ್ಕೆ ಈ ಆಪ್ಷನ್ ಅಪ್ಡೇಟ್ ಆಗಿರುವಂಥದ್ದು ಸರ್.
ಅಲ್ಲ ಮೇಡಮ್, ನಾನು ಆಪ್ಷನ್ ಕೇಳ್ತಾ ಇಲ್ಲ, ಡ್ರೈವರ್ಗೆ ಕಡಿಮೆ ಯಾಕೆ ಮೋಸ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಫರ್ದರ್ ನಾನು ಬೇರೆ ಡಿಮ್ಯಾಂಡನ್ನ ಇನ್ಕ್ರೀಸ್ ಮಾಡೋಕ್ಕೆ ಅಂತ ನಾನು ಆಲ್ರೆಡಿ ನಾನು ಹೇಳಿದೆ ಸರ್.
ಡಿಮ್ಯಾಂಡ್ ಎನ್ಕರೇಜ್ ಮಾಡಿದ್ರೆ ನೀವು ಕಸ್ಟಮರ್ಗೆ ಫ್ರೀ ಆಫ್ ಸರ್ವಿಸ್ ಕೊಡಿ, ಅದರ ಅವಶ್ಯಕತೆ ನಮಗಿಲ್ಲ. ನಾನು ಏನು ಡ್ರೈವಿಂಗ್ ಮಾಡ್ತೀನಿ
ಸಾರಿ, ಬೇರೆ ಏನಾದರೂ ಮಾಹಿತಿ ಬೇಕಿದೆಯಾ ಸರ್? ನಾನು ಆಲ್ರೆಡಿ ನಾನು ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾನೇ ಇದ್ದೀನಿ. ಫರ್ದರ್ ಬೇರೆ ಏನಾದರೂ ಮಾಹಿತಿ ಬೇಕಿದ್ದರೆ ಕೇಳಿ.
ಅದನ್ನೇ ಮೇಡಮ್ ನಾನು ನನ್ನ ಫೇರ್ ಅಮೌಂಟು ನನಗೆ ಆ್ಯಡ್ ಮಾಡಿಕೊಡಿ ಅಂತ ಕೇಳ್ತಾ ಇರೋದು.
ಇಲ್ಲ ಸರ್, ಬರಲ್ಲ ಅಂತ ನಾನು ಆಲ್ರೆಡಿ ಹೇಳಿದೆ ಅಲ್ವಾ ಸರ್?
ಯಾಕೆ ಬರಲ್ಲ ಅಂತ ನಾನು ಕೇಳ್ತಾ ಇರೋದು.
ಇದಕ್ಕೆ ಎಷ್ಟೇ ಕೇಳಿದ್ರು ಅಮೌಂಟ್ ಅಪ್ಲಿಕೇಬಲ್ ಸರ್.
ನಿಮ್ಮ ಕಂಪ್ನಿಗಳಲ್ಲಿ ಏನು ದರಿದ್ರ ರೂಲ್ಸ್ ಇಟ್ಕೊಂಡಿದ್ದೀರಾ
ನಾನು ನಿಮಗೆ ಕಂಟಿನ್ಯೂಸ್ ಆಗಿ ನಾನು ನಿಮಗೆ ಸೆವೆನ್ ಮಿನಿಟ್ಸಿಂದ ಹೇಳ್ತಾನೇ ಇದ್ದೀನಲ್ಲ ಸರ್.
ಅದನ್ನೇ ಮೇಡಮ್ ನಾನು ಕೇಳ್ತಾ ಕೇಳ್ತಿರೋದು.
ಬರಲ್ಲ ಸರ್,
ಯಾಕೆ ಬರಲ್ಲ? ನಾನು ನಿಮ್ಮ ಹತ್ರ ಭಿಕ್ಷೆ ಕೇಳ್ತಾ ಇದ್ದೀನಾ?
ಬರಲ್ಲ ಸರ್. ಈ ರೈಡಲ್ಲಿ ಸ್ಟ್ಯಾಂಡರ್ಡ್ ರೇಟ್ ಕಾರ್ಡ್ ನಿಮಗೆ ಅಪ್ಲಿಕೇಬಲ್ ಆಗಿಲ್ಲ. ಯಾವುದೇ ರೀತಿಯಾದ ಅಮೌಂಟ್ ಬಂದು ಆಗಲ್ಲ ಸರ್.
ನಮ್ಮ ಸ್ಟ್ಯಾಂಡರ್ಡ್ ರೇಟ್ ನಾನು ಏನು ಟ್ರಾವೆಲ್ ಮಾಡಿದ್ರೆ ಆ ಅಮೌಂಟ್ ನನಗೆ ಬರ್ಬೋದು ಅಂತ ಕೇಳ್ತಾ ಇರೋದು ಮೇಡಮ್.
ನಿಮ್ಮ ಡಿಮ್ಯಾಂಡ್ಗೆ ಇನ್ಕ್ರೀಸ್ ಮಾಡ್ಲಿಕ್ಕೆ ಇಲ್ಲ ಸರ್, ಬರಲ್ಲ ಅಂತ ಹೇಳಿದ್ನಲ್ಲ ಸರ್.
ನಿಮ್ಮ ಡಿಮ್ಯಾಂಡಲ್ಲಿ ಎನ್ಕರೇಜ್, ಒಂದು ನಿಮಿಷ ಮೇಡಮ್, ನೀವು ಡಿಮ್ಯಾಂಡ್ನ ಎನ್ಕರೇಜ್ ಮಾಡಬೇಕು ಅಂದರೆ ನೀವು ಕಸ್ಟಮರ್ಗೆ ಫ್ರೀ ಸರ್ವಿಸ್ ಕೊಡಿ ನಿಮ್ಮ ಕಡೆಯಿಂದ.
ಆಪ್ಷನ್ಸ್ ಇಲ್ಲ ಸರ್, ಸಾರಿ. ಈಗ ಏನು ಅಪ್ಡೇಟ್ ಆಗಿದೆ ಅದು ಫೈನಲ್ ಅಮೌಂಟ್ ಆಗಿದೆ.
ಅದನ್ನ ನೀವು ನೀವು ಡಿಮ್ಯಾಂಡ್ ಎನ್ಕರೇಜ್ ಮಾಡೋ ಅವಶ್ಯಕತೆ ಬೇಕಾಗಿಲ್ಲ ಮೇಡಮ್.
ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕೇಳಿ ಸರ್.
ನನಗೆ ಆರ್ಡರ್ಸ್ ಇಲ್ಲದೆ ಇದ್ದರೂ ಪರವಾಗಿಲ್ಲ, ನನ್ನ ಫೇರ್ ಅಮೌಂಟ್ ನನಗೆ ಬಂದಿಲ್ಲ ಅಂತಂದರೆ ನಾಳೆ ಬಂದು ಅಲ್ಲಿ ಆಫೀಸ್ ಹತ್ರ ಮಾತಾಡ್ತೀನಿ.
ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದೆಯಾ? ಬರಲ್ಲ ಅಂತ ನಾನು ಹೇಳಿದೆ ಸರ್. ಸರ್, ನೀವು ಮಾತಾಡಿದ್ರು ತೊಂದರೆ ಇಲ್ಲ ಸರ್, ಓಕೆನಾ?
ಯಾಕೆ ಬರಲ್ಲ
ಇದಕ್ಕೆ ಏನು ಅಮೌಂಟ್ ಇದೆ ಅದು ಫೈನಲ್ ಅಮೌಂಟ್ ಆಗಿದೆ ಸರ್, ಸರಿನಾ? ಬೇರೆ ಏನಾದರೂ ಮಾಹಿತಿ ಬೇಕಿದೆಯಾ ಸರ್?
ಸರ್? ನಾವು ಕಸ್ಟಮರ್ ಹತ್ರ ಜಗಳ ಆಡ್ಕೊಂಡು ದುಡ್ಡು ಇಸ್ಕೊಬೇಕಾ ನೀವು ಈ ಥರ ಮಾಡಿದ್ರೆ?
ನಾನು ಜಗಳ ಆಡಿ ಅಂತ ನಾನು ಎಲ್ಲೂ ಹೇಳಿಲ್ಲ ಸರ್.
ಈಗ ಸರಿ ಮೇಡಮ್, ಇವಾಗ ಇದು ರೇಟ್ ಕಾರ್ಡ್ ಅಪ್ಡೇ ಅಪ್ಲೇ ಅಪ್ಡೇಟ್ ಆಗಲ್ಲಲ್ವಾ?
ಇಲ್ಲ ಸರ್.
ಸರಿ ಮೇಡಮ್, ಆಯಿತು. ಈಗ ನಾಳೆ ಅಲ್ಲೇ ಆಫೀಸ್ ಹತ್ರ ಬರ್ತೀನಿ ಮೇಡಮ್.
ಸರಿ.
ನಿಮ್ಮ ನಿಮ್ಮ ನೇಮ್ ಏನು?
ಅನಿತಾ ಸರ್.
ಸರಿ ಮೇಡಮ್, ಆಯಿತು.
ಹಾಂ, ಓಕೆ, ಫೈನ್.
ಇದು wrightnews.